ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು Advocate yaksha. Into All India Bar Council Examination 18ರ ಇನ್ನುಳಿದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 11, In which of the following situation plaintiff is precluded from the bringing a fresh suit as per the CPC 1908? ಯಾವ ಸನ್ನಿವೇಶದಲ್ಲಿ ಫಿರ್ಯಾದಿಯು ಹೊಸ ಮೊಕದ್ದಮೆಯನ್ನು ತರುವುದನ್ನು ತಡೆಹಿಡಿಯಲಾಗಿದೆ? ಈ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ, ಫಿರ್ಯಾದಿಯು ಕಾಣಿಸದ ಕಾರಣ ಮೊಕದ್ದಮೆಯನ್ನು ವಜಾಗೊಳಿಸಲಾಗುವುದು. Dismissal of the suit because of the plaintiff did not appear. Order 9 of CPC, appearance of parties and consequence of non appearance of parties. Non appearance of parties ಅಲ್ಲಿ ಹೇಳಲಾಗ್ತದೆ. ಅರ್ಜಿದಾರರು ದಾವೆಯನ್ನು ಹಾಕಿ ಅದೇ ಅರ್ಜಿದಾರರು ನ್ಯಾಯಾಲಯಕ್ಕೆ ಬರಲಿಲ್ಲ ಎಂದಾದರೆ ಅಂತಹ ಸನ್ನಿವೇಶದಲ್ಲಿ ಈ ಮೊಕದ್ದಮೆಯನ್ನು ತಡೆಹಿಡಿಯಲಾಗುವುದು. Dismissal of the suit because of the plaintiff did not appear. ಎರಡನೇ ಪ್ರಶ್ನೆ, How many times at the maximum may the adjournment be granted to the party during the hearing of the suit as per CPC? ಗರಿಷ್ಠ ಎಷ್ಟು ಬಾರಿ ಸಿವಿಲ್ ಪ್ರೊಸೀಜರ್ ಕೋಡ್ನ ಪ್ರಕಾರ ಮೊಕದ್ದಮೆಯನ್ನು ವಿಚಾರಣೆಯ ಸಮಯದಲ್ಲಿ ಪಕ್ಷಕ್ಕೆ ಮುಂದೂಡಿಕೆಯನ್ನು ನೀಡಬಹುದು? ಎಷ್ಟು ಬಾರಿ ಅದನ್ನು ಮುಂದೂಡಿಕೆಗೆ ಅವಕಾಶವನ್ನು ನೀಡಬಹುದು ಅಂತ ಕೇಳಿದರೆ ಆಪ್ಷನ್ ಎ 2 ಬಾರಿ, 3 ಬಾರಿ, 4 ಬಾರಿ, ನೋ ಲಿಮಿಟ್ ಪ್ರಿಸ್ಕ್ರೈಬ್ಡ್ ಅಂತ ಕೇಳಿದರೆ ಇದಕ್ಕೆ ಉತ್ತರ ಆರ್ಡರ್ 17ನಲ್ಲಿ ಇದ್ರ ಬಗ್ಗೆ ಹೇಳ್ತಾರೆ. ಅಡ್ಜರ್ನ್ಮೆಂಟ್ ಬಗ್ಗೆ ಆರ್ಡರ್ 17ನಲ್ಲಿ ಎಕ್ಸ್ಪ್ಲೈನ್ ಮಾಡಲಾಗಿದೆ. ಸರಿಯಾದ ಉತ್ತರ 3 ಬಾರಿ. 13ನೇ ಪ್ರಶ್ನೆ, Which of the following amendment act made the provision under the CPC witness without a summons? ಯಾವ ತಿದ್ದುಪಡಿಯ ಕಾಯ್ದೆ ಅಡಿಯಲ್ಲಿ ಸಮನ್ಸ್ ಇಲ್ಲದೆ ಸಾಕ್ಷಿಯನ್ನು ಹಾಜರುಪಡಿಸಲು ಅವಕಾಶವನ್ನು ಮಾಡಿಕೊಟ್ಟಿದೆ? ಇದಕ್ಕೆ ಉತ್ತರ the Code of Civil Procedure Amendment Act 1976. 1976ರಲ್ಲಿ summons ಇಲ್ಲದೆ ಸಾಕ್ಷಿಯನ್ನು ಹಾಜರುಪಡಿಸಲು ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರ ಬಗ್ಗೆ ಆರ್ಡರ್ 16ನಲ್ಲಿ ತಿಳಿಸಲಾಗುತ್ತದೆ. Summonsing and attendance of witnesses ಇದರಲ್ಲಿ 1976 ಇದರ ಬಗ್ಗೆ ತಿಳಿಸಲಾಗುತ್ತದೆ. 14ನೇ ಪ್ರಶ್ನೆ, Which of the following is not included the word cost as provided under the CPC 1908?
ಸಿವಿಲ್ ಪ್ರೊಸೀಜರ್ ಕೋಡ್ನ ಅಡಿಯಲ್ಲಿ ಒದಗಿಸಲಾದ ವೆಚ್ಚದ ಬಗ್ಗೆ ಈ ಕೆಳಗಿನ ಯಾವುದು ಸೇರಿಸಲಾಗಿಲ್ಲ? Expenses of the witness incurred, ಸಾಕ್ಷಿಗಳ ವೆಚ್ಚಗಳು, legal fees and expenses incurred, ಕಾನೂನು ಶುಲ್ಕಗಳು ಮತ್ತು ವೆಚ್ಚಗಳು, ಫುಡ್ಡಿಂಗ್ ಅಂಡ್ ಲಾಡ್ಜಿಂಗ್ ಎಕ್ಸ್ಪೆನ್ಸಸ್, ಆಹಾರ ಮತ್ತು ವಸತಿಯ ವೆಚ್ಚಗಳು, any other expenses incurred in the connection with the proceedings, ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಉಂಟಾದ ಇತರೆ ವೆಚ್ಚಗಳು. ಇದರ ಬಗ್ಗೆ CPCಲಿ ಆರ್ಡರ್ 20A ಅಲ್ಲಿ ಕಾಸ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ, ವೆಚ್ಚಗಳು ಅಥವಾ ಖರ್ಚುಗಳ ಬಗ್ಗೆ ಇದರಲ್ಲಿ ಹೇಳ್ತಾನೆ. ಇದರ ಪ್ರಕಾರ ಯಾವುದು ಅದರಲ್ಲಿ ತಿಳಿಸಲಾಗಿದೆ ಅಂತಂತಂದರೆ ಸಾಕ್ಷಿಗಳ ವೆಚ್ಚಗಳು, ಕಾನೂನು ಶುಲ್ಕಗಳು ಮತ್ತು ವೆಚ್ಚಗಳು, ಪ್ರಕ್ರಿಯೆಗಳಿಗೆ ಸಂಬಂಧಿಸಿದಂತೆ ಉಂಟಾದ ಯಾವುದೇ ಇತರ ವೆಚ್ಚಗಳು. ಆದರೆ ಈ ಪ್ರಶ್ನೆಯಲ್ಲಿ ಕೇಳಿದಂತೆ ಈ ಕೆಳಗಿನ ಯಾವುದನ್ನು ವೆಚ್ಚದಲ್ಲಿ ಸೇರಿಸಲಾಗಿಲ್ಲ ಅಂತ ಕೇಳಿದರೆ ಆಪ್ಷನ್ ಸಿ ಆಹಾರ ಮತ್ತು ವಸತಿ ವೆಚ್ಚಗಳು, ಫುಡ್ಡಿಂಗ್ ಅಂಡ್ ಲಾಡ್ಜಿಂಗ್ ಎಕ್ಸ್ಪೆನ್ಸಸ್ನ ಕೊಡೋಕೆ ಬರುವುದಿಲ್ಲ. ನ್ಯಾಯಾಲಯವು ತನ್ನ ತೀರ್ಪನ್ನು ನೀಡುವಾಗ ತೀರ್ಪಿನ ಜೊತೆಗೆ ವೆಚ್ಚವನ್ನು ಅಥವಾ ಖರ್ಚನ್ನು ಸಹ ಕೊಡಬೇಕೆಂದು ತೀರ್ಪು ನೀಡುತ್ತದೆ. ಅದರ ಪ್ರಕಾರ ಆಹಾರ ಮತ್ತು ವೆಚ್ಚಗಳಿಗೆ ಉಂಟಾದ ಖರ್ಚುಗಳನ್ನು ಕೊಡಲು ಬರುವುದಿಲ್ಲ. 15ನೇ ಪ್ರಶ್ನೆ, What period prescribed under the CPC for defendant to enter an appearance of filing an address for service of notice on him in the case of suit where summary procedure is to be applied? Summary procedure ನಡೆಸಬೇಕಾದರೆ ಎಷ್ಟು ದಿನಗಳ ಒಳಗಾಗಿ ಪ್ರತಿವಾದಿಗೆ ನೋಟಿಸನ್ನು ನೀಡಬೇಕು? 7 ದಿನಗಳ ಒಳಗಾಗಿ, 10 ದಿನಗಳ ಒಳಗಾಗಿ ಅಥವಾ 15 ದಿನಗಳ ಒಳಗಾಗಿ ಅಥವಾ ಸಮನ್ಸ್ ಸ್ವೀಕರಿಸಿದ ದಿನಾಂಕದಿಂದ 30 ದಿನಗಳ ಒಳಗಾಗಿ. ಈ ಪ್ರಶ್ನೆಗೆ ಆರ್ಡರ್ 37 ರೂಲ್ 3ಯಲ್ಲಿ ಸಮರಿ ಪ್ರೊಸೀಜರ್ ಬಗ್ಗೆ ಹೇಳಲಾಗುತ್ತದೆ. ಇದರ ಪ್ರಕಾರ ಸಮನ್ಸ್ ಸ್ವೀಕರಿಸಿದ 10 ದಿನಗಳ ಒಳಗಾಗಿ, summons 10 days from the date of receiving the summons, ಪ್ರತಿವಾದಿಗೆ ನೋಟಿಸನ್ನು ನೀಡಬೇಕು. 16ನೇ ಪ್ರಶ್ನೆ, Under which of the following provision of the Code of Civil Procedure appellate court may remit an issue for an trial to lower court? ಯಾವ ನಿಬಂಧನೆಯ ಅಡಿಯಲ್ಲಿ ಮೇಲ್ಮನವಿ ನ್ಯಾಯಾಲಯವು ವಿಚಾರಣೆಗಾಗಿ ಕೆಳ ನ್ಯಾಯಾಲಯಕ್ಕೆ ಸಮಸ್ಯೆಯನ್ನು ಕಳಿಸಬಹುದು? ಇಲ್ಲಿ ರೋಮನ್ ಅಂಕೆಯಲ್ಲಿ ನೀಡಿದ್ದಾರೆ. ಎಕ್ಸ್ ಅಂತಂದರೆ 10, ಎಲ್ ಅಂತಂದರೆ 50. ಆರ್ಡರ್ 41 ನಿಯಮ 23, ಆರ್ಡರ್ 41 ನಿಯಮ 23A, 23A ಏನು ಹೇಳುತ್ತಪ್ಪ ಅಂತಂದರೆ, ಮೇಲ್ಮನವಿ ನ್ಯಾಯಾಲಯ ಮೊಕದ್ದಮೆಯ ಅರ್ಹತೆಯ ಮೇಲೆ ವಿಚಾರಣಾ ನ್ಯಾಯಾಲಯಕ್ಕೆ ದಾವೆಯನ್ನು ಹಿಂತಿರುಗಿಸಬಹುದು ಅಂತ ಆರ್ಡರ್ 41 ನಿಯಮ 23ರಲ್ಲಿ ಮತ್ತು ನಿಯಮ 23A ಅಲ್ಲಿ ಹೇಳುತ್ತದೆ. ಆರ್ಡರ್ 41 ನಿಯಮ 24ರಲ್ಲಿ ಯಾವುದೇ ಸಾಕ್ಷಿಗಳು ಬೇಕಾಗಿದ್ದಲ್ಲಿ ಮೇಲ್ಮನವಿ ನ್ಯಾಯಾಲಯ ಮೊಕದ್ದಮೆಯನ್ನು ಕೆಳ ನ್ಯಾಯಾಲಯಕ್ಕೆ ದಾವೆಯನ್ನು ಹಿಂದಿರುಗಿಸಬಹುದು ಅಂತೇಳಿ ಆರ್ಡರ್ 41ರಲ್ಲಿ ಮತ್ತು ನಿಯಮ 24ರಲ್ಲಿ ತಿಳಿಸುತ್ತದೆ. ಆರ್ಡರ್ 41 ನಿಯಮ 25ರಲ್ಲಿ ನ್ಯಾಯಾಲಯವು ವಿಚಾರಣೆಗಾಗಿ ಕೆಳ ನ್ಯಾಯಾಲಯಕ್ಕೆ ಸಮಸ್ಯೆಯನ್ನು ಕಳಿಸಬಹುದು ಅಂತೇಳಿ ಆರ್ಡರ್ 41 ನಿಯಮ 25ರಲ್ಲಿ ತಿಳಿಸುತ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಆರ್ಡರ್ 41 ನಿಯಮ 25. 17ನೇ ಪ್ರಶ್ನೆ, A is accused of murder of B by beating him. Which of the following will not be considered as a relevant fact forming part of the same transaction as per Indian Evidence Act? B ಅವರನ್ನು ಹೊಡೆದು ಕೊಲೆ ಮಾಡಿದ ಆರೋಪ ಎ ಹೊತ್ತಿದ್ದಾನೆ. ಭಾರತೀಯ ಸಾಕ್ಷ್ಯ ಅಧಿನಿಯಮ 1872ರ ಪ್ರಕಾರ ಅದೇ ವಹಿವಾಟಿನ ಭಾಗವಾಗಿರುವ ಈ ಕೆಳಗಿನ ಯಾವುದನ್ನು ಸಂಬಂಧಿತ ಅಂಶವೆಂದು ಪರಿಗಣಿಸುವುದಿಲ್ಲ? Section 6 of Indian Evidence ಆ್ಯಕ್ಟಲ್ಲಿ ರೆಸ್ ಗೆಸ್ಟೆ ಅಂತ ಬರ್ತದೆ. Doctrine of res gestae or same transaction ಅಂತ ಬರ್ತದೆ. ಇದಕ್ಕೆ ಉತ್ತರ ಸೆಕ್ಷನ್ 6 ಅಲ್ಲಿ ಬರ್ತದೆ. ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟಲ್ಲಿ res gestae, doctrine of res gestae. What is doctrine of res gestae ಅಂತಂದರೆ, ಉದಾಹರಣೆಗೆ ಒಂದು ಮನೆಯನ್ನು ಕಳ್ಳತನ ಮಾಡಲು ಹೋದಾಗ ಆ ಮನೆಯಲ್ಲಿದ್ದಂತಹ ವ್ಯಕ್ತಿಯನ್ನು ಹೊಡೆಯುವುದಾಗಿರಲಿ ಅಥವಾ ಸಾಯಿಸುವುದಾಗಿರಲಿ, ಹಾಗೆ ಕಳ್ಳತನ ಮಾಡಿ ಬಂದ ಮೇಲೆ ಆ ವಸ್ತುವನ್ನು ಮಾರುವುದಾಗಿರಲಿ, ಇದೇ ಸಮಯದಲ್ಲಿ ಮಾರುವ ವಸ್ತುವನ್ನು ಅಲ್ಲಿ ನಿಂತಹ ಜನರು ಅದನ್ನು ನೋಡುವುದಾಗಿರಲಿ, ಒಂದೇ ಸಮಯದಲ್ಲಿ ಜರುಗಿದ ಘಟನೆಯನ್ನು ನಾವು ಇದಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವ ಅಂಶ ರೆಸ್ ಗೆಸ್ಟೆಯಲ್ಲಿ ಬರುವುದಿಲ್ಲ ಅಥವಾ ಒಂದೇ ಸಮಯದಲ್ಲಿ ಜರುಗಿದ ಘಟನೆ ಎಂದು ನಾವು ಪರಿಗಣಿಸಲು ಬರುವುದಿಲ್ಲ ಅಂತ ಕೇಳಿದರೆ, ಹೊಡೆಯುವ ಸಮಯದಲ್ಲಿ ಎ ಅಥವಾ ಬಿ ಅವರ ನಡುವೆ ಏನು ಮಾತುಕತೆ ಆಯಿತು, ಹೊಡೆಯುವ ಸಮಯದಲ್ಲಿ ಎ ಅಥವಾ ಬಿ ಏನು ಮಾಡಿದ್ರು ಇಬ್ಬರಿಗೊಬ್ರು, ಹೊಡೆಯುವ ಸಮಯದಲ್ಲಿ ಅಕ್ಕಪಕ್ಕದಲ್ಲಿ ನಿಂತವರು ಏನು ಹೇಳಿದರು, ಇವು ಈ ಸೆಕ್ಷನ್ 6 ಅಲ್ಲಿ ಬರುವಂತಹ ರೆಸ್ ಗೆಸ್ಟೆಗೆ ಸಂಬಂಧಪಟ್ಟಿದೆ. ಆದರೆ ಡಿ ಹೊಡೆಯುವ ದಿನದ ಮೊದಲು ಎ ಮತ್ತು ಬಿ ಏನು ಹೇಳಿದರು, whenever said by the A or B day before the beating, ಹೊಡೆಯುವ ದಿನದ ಮೊದಲು ಹೇಳಿರುವುದು ಇಲ್ಲಿ ಇದಕ್ಕೆ ಸಂಬಂಧ ಪಡುವುದಿಲ್ಲ. 18ನೇ ಪ್ರಶ್ನೆ, Which of the following provision of the Indian Evidence Act says that confession to the police officer shall not be proved against him? ಈ ಕೆಳಗಿನ ಯಾವ ನಿಬಂಧನೆಗಳು ತಪ್ಪೊಪ್ಪಿಗೆಯನ್ನು ಹೇಳುತ್ತದೆ, ಪೊಲೀಸ್ ಅಧಿಕಾರಿಗೆ ಅವನ ವಿರುದ್ಧ ಸಾಬೀತಾಗುವುದಿಲ್ಲ? ಅದಕ್ಕೆ ಉತ್ತರ ಆಪ್ಷನ್ ಬಿ 25. ಪೊಲೀಸ್ ಅಧಿಕಾರಿಯ ಮುಂದೆ ಮಾಡಿದಂತಹ ತಪ್ಪೊಪ್ಪಿಗೆಯನ್ನು ಪರಿಗಣಿಸಲು ಬರುವುದಿಲ್ಲ. ಪ್ರಶ್ನೆ 19, Under which of the following provision of the Indian Evidence Act 1872 dying declaration may be admitted as an evidence? ಇದು ಡೈರೆಕ್ಟ್ ಕ್ವಶನ್ ಆಗಿದೆ ಮತ್ತು ರಿಪೀಟೆಡ್ ಕ್ವಶನ್ ಆಗಿದೆ. ಭಾರತೀಯ ಸಾಕ್ಷ್ಯ ಅಧಿನಿಯಮದ ಅಡಿಯಲ್ಲಿ ಸಾಯುತ್ತಿರುವ ಘೋಷಣೆಯನ್ನು ಸಾಕ್ಷಿಯಾಗಿ ಒಪ್ಪಿಕೊಳ್ಳಬಹುದು. ಯಾವ ಸೆಕ್ಷನ್ ಅಡಿಯಲ್ಲಿ ಇದು ಬರ್ತದೆ ಅಂತ ಕೇಳಿದರೆ ಡೈಯಿಂಗ್ ಡಿಕ್ಲರೇಷನ್ನು ಸೆಕ್ಷನ್ 25 ಮತ್ತು 29 ತಪ್ಪೊಪ್ಪಿಗೆ ಬಗ್ಗೆ ತಿಳಿಸಿಕೊಡುತ್ತದೆ. ಸೆಕ್ಷನ್ 32, ಸೆಕ್ಷನ್ 32 ಡೈಯಿಂಗ್ ಡಿಕ್ಲರೇಷನ್ ಅಥವಾ ಸಾವಿನ ಮುನ್ನ ನೀಡುವಂತಹ ಹೇಳಿಕೆಯ ಬಗ್ಗೆ ತಿಳಿಸಿಕೊಡ್ತದೆ. Section 37 relevancy of the fact, ಸಂಗತಿಗಳ ಬಗ್ಗೆ ಇಲ್ಲಿ ತಿಳಿಸಿಕೊಡ್ತದೆ. ಇದಕ್ಕೆ ಸರಿಯಾದ ಉತ್ತರ ಸೆಕ್ಷನ್ 32 ಡೈಯಿಂಗ್ ಡಿಕ್ಲರೇಷನ್. ಪ್ರಶ್ನೆ 20, Which of the following content according to the Indian Evidence Act 1872 pertaining to proof of content of the document? ದಾಖಲೆಗಳ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ಹೇಳಿಕೆ ಸರಿಯಾಗಿದೆ? Content of the document shall be proved by the primary evidence. ದಾಖಲೆಗಳ ವಿಷಯಗಳನ್ನು ಪ್ರಾಥಮಿಕ ಸಾಕ್ಷ್ಯದಿಂದ ಸಾಬೀತುಪಡಿಸಬಹುದು. Content of the document may be proved by the secondary evidence. ಡಾಕ್ಯುಮೆಂಟ್ಗಳ ವಿಷಯಗಳಲ್ಲಿ ದ್ವಿತೀಯ ಸಾಕ್ಷ್ಯದ ಮೂಲಕ ಸಾಬೀತುಪಡಿಸಬಹುದು. Content of the document shall be proved by the primary and secondary evidence. ದಾಖಲೆಗಳ ವಿಷಯಗಳಲ್ಲಿ ಪ್ರಾಥಮಿಕ ಮತ್ತು ದ್ವಿತೀಯ ಸಾಕ್ಷಿಗಳ ಮೂಲಕ ಸಾಬೀತುಪಡಿಸಬಹುದು. Content of document may be proved either by the primary or secondary evidence. ದಾಖಲೆಗಳ ವಿಷಯಗಳಲ್ಲಿ ಪ್ರಾಥಮಿಕ ಅಥವಾ ದ್ವಿತೀಯ ಸಾಕ್ಷ್ಯದ ಮೂಲಕ ಸಾಬೀತುಪಡಿಸಬಹುದು. ಅಂಡರ್ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಡಿಯಲ್ಲಿ ಸೆಕ್ಷನ್ 59, 60 ಓರಲ್ ಎವಿಡೆನ್ಸ್ ಬಗ್ಗೆ ಹೇಳ್ತದೆ. Section 61 primary and secondary evidence ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತದೆ. ಸೆಕ್ಷನ್ 62 ಪ್ರಾಥಮಿಕ ಸಾಕ್ಷ್ಯ ಅಥವಾ ಪ್ರೈಮರಿ ಸಾಕ್ಷ್ಯದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತದೆ. ಸೆಕ್ಷನ್ 63 ದ್ವಿತೀಯ ಸಾಕ್ಷ್ಯ ಅಥವಾ ಸೆಕೆಂಡರಿ ಎವಿಡೆನ್ಸ್ಗಳ ಬಗ್ಗೆ ಹೇಳ್ತದೆ. ಪ್ರಶ್ನೆಗೆ ಸರಿಯಾದ ಉತ್ತರ ದಾಖಲೆಗಳ ವಿಷಯಗಳನ್ನು ಪ್ರಾಥಮಿಕ ಅಥವಾ ದ್ವಿತೀಯ ಸಾಕ್ಷ್ಯದ ಮೂಲಕ ಸಾಬೀತುಪಡಿಸಬಹುದು. Content of the document may be proved either by the primary evidence or secondary evidence. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಪ್ರಶ್ನೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದ.